ನಮಸ್ಕಾರ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಸ್ಟಾಪ್ ಲಾಸ್ ಬಗ್ಗೆ ಕಲ್ತ್ಕೊಳ್ಳೋಣ. ಸೊ ಫ್ರೆಂಡ್ಸ್, ನಾವು ಸ್ಟಾಪ್ ಲಾಸ್ ನ ಕಲಿಯೋದಕ್ಕಿಂತ ಮುಂಚೆ ಮಾರ್ಕೆಟ್ ನ ಸೈಕಾಲಜಿನ ಅರ್ಥ ಮಾಡ್ಕೋಬೇಕಾಗತ್ತೆ. ಸೊ ಎಲ್ಲಿವರೆಗೂ ನಮ್ಗೆ ಮಾರ್ಕೆಟ್ ಅಲ್ಲಿ ಜನ ಹೆಂಗ್ ಕೆಲಸ ಮಾಡ್ತಾರೆ ಅಂತ ಗೊತ್ತಾಗಲ್ಲ, ಅಲ್ಲಿವರೆಗೂ ಅವ್ರ ಸ್ಟಾಪ್ ಲಾಸ್ ಎಲ್ಲಿದೆ ಅಂತ ಕೂಡ ಗೊತ್ತಾಗಲ್ಲ. ಸೊ ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ನಾನಿಲ್ಲಿ ಏನ್ ಮಾಡಿದೀನಿ ಅಂದ್ರೆ ನಿಫ್ಟಿ ಬ್ಯಾಂಕ್ ಮತ್ತೆ ನಿಫ್ಟಿ ಫಿಫ್ಟಿ ಚಾರ್ಟ್ ನ ಓಪನ್ ಮಾಡಿದೀನಿ. ಸೊ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೇನೆ ಈ ಚಾರ್ಟ್ ಇರೋ ಫಸ್ಟ್ ಕ್ಯಾಂಡಲ್ ನ ಹೈನ ಯಾವಾಗ್ಲೂ ರೆಸಿಸ್ಟೆನ್ಸ್ ತರ ನೋಡ್ತೀವಿ, ಮತ್ತೆ ಅದ್ರ ಲೋನ ನಾವು ಸಪೋರ್ಟ್ ತರ ನೋಡ್ತೀವಿ. ಸೊ ಎರಡ್ ಚಾರ್ಟ್ ಅಲ್ಲೂ ಇದೇ ಅಪ್ಲೈ ಆಗುತ್ತೆ. ಟಾಪ್ ನ ರೆಸಿಸ್ಟೆನ್ಸ್ ಮತ್ತೆ ಬಾಟಮ್ ನ ನಾವು ಲೋ ತರ ನೋಡ್ತೀವಿ. ಸೊ ಒಂದ್ ಜನರಲ್ ಆಗಿ ಜನ ಏನ್ ಥಿಂಕ್ ಮಾಡ್ತಾರೆ ಅಂದ್ರೆ, ಬೈಯಿಂಗ್ ಏನಿದೆ ಯಾವಾಗ್ಲೂ ಬಾಟಮ್ ಅಲ್ಲಿ ಮಾಡ್ಬೇಕಂತ, ಅದೇ ಸೆಲ್ಲಿಂಗ್ ನ ಯಾವಾಗ್ಲೂ ಟಾಪ್ ಅಲ್ಲಿ ಮಾಡ್ಬೇಕಂತ. ಸೊ ಯಾರ್ಯಾರು ಸೆಲ್ ಮಾಡ್ಬೇಕಂತ ಇದಾರೆ ಅವ್ರು ಯಾವಾಗ್ಲೂ ಟಾಪ್ ಅಲ್ಲೇ ಸೆಲ್ ಮಾಡ್ತಾರೆ. ಯಾರು ಬೈ ಮಾಡ್ಬೇಕಂತ ಇದಾರೆ ಅವ್ರು ಬಾಟಮ್ ನಲ್ಲಿ ಬೈ ಮಾಡ್ತಾ ಇರ್ತಾರೆ. ಸೊ ಫ್ರೆಂಡ್ಸ್, ಅವತ್ತಿನ ದಿವಸ ಏನಾಗಿತ್ತಂದ್ರೆ, ಸೊ ನೀವ್ ನೋಡ್ಬೋದು ನಿಫ್ಟಿ ಬ್ಯಾಂಕು ಅದ್ರ ಸಪೋರ್ಟ್ ಹತ್ರ ಬಂದಿದೆ, ಮತ್ತೆ ಬ್ಯಾಂಕ್ ನಿಫ್ಟಿ ಏನಿದೆ ಅದ್ರ ರೆಸಿಸ್ಟೆನ್ಸ್ ಹತ್ರ ಬಂದು ಹೋಲ್ಡ್ ಮಾಡ್ತದೆ. ಸೊ ಇಲ್ಲಿ ಜನ ಏನ್ ಥಿಂಕ್ ಮಾಡಿದ್ದಾರೆ, ಸೊ ಬೈಯರ್ಸ್ ಯಾವಾಗ್ಲೂನು ಕೆಳಗಡೆ ಬೈ ಮಾಡ್ತಾರೆ. ಸೊ ಜನ ಏನ್ ಮಾಡಿದ್ದಾರೆ, ಸೊ ಇಲ್ಲಿ ಬೈ ಮಾಡಿದ್ದಾರೆ, ನಿಫ್ಟಿ ಬ್ಯಾಂಕ್ ಅಲ್ಲಿ ಅವರು ಬೈ ಮಾಡಿದ್ದಾರೆ. ಆದ್ರೆ ಬ್ಯಾಂಕ್ ನಿಫ್ಟಿಲಿ ಬೈ ಮಾಡಿಲ್ಲ. ಅವ್ರ ಐಡಿಯಾ ಏನಿತ್ತಂದ್ರೆ, ಇದಾಗ್ಲೇ ಕೆಳಗಡೆ ಬಂದಿದೆ, ಸೊ ಕೆಳಗಡೆ ನಾನು ಬೈ ಮಾಡಿದ್ರೆ ಇದು ಮೇಲ್ಗಡೆ ಈಸಿಯಾಗಿ ಹೋಗುತ್ತೆ ಅಂತ. ಬಟ್ ಇಲ್ಲಿ ಬೈ ಮಾಡಿದ್ರೆ ಇದಾಗ್ಲೇ ಮೇಲ್ಗಡೆ ಹೋಗಿದೆ, ಸೊ ಇದು ಮೇಲ್ಗಡೆ ಅಷ್ಟೊಂದು ಹೋಗಲ್ಲ ಅಂತ ಹೇಳಿ ಜನ ಇಲ್ಲಿ ಬೈ ಮಾಡಿದ್ದಾರೆ. ಸೊ ಇಲ್ಲಿ ಸೆಲ್ಲರ್ಸ್ ಹೆಂಗ್ ಯೋಚನೆ ಮಾಡಿದ್ದಾರೆ, ಸೊ ಅವ್ರು ಯಾವಾಗ್ಲೂ ಸೆಲ್ಲರ್ಸ್ ಟಾಪ್ ಅಲ್ಲಿ ಇರುವಾಗೆ ಸೆಲ್ ಮಾಡ್ತಾರೆ. ಸೊ ಫಸ್ಟ್ ಬ್ಯಾಂಕ್ ನಿಫ್ಟಿ ನೋಡಿದ್ದಾರೆ, ಬ್ಯಾಂಕ್ ನಿಫ್ಟಿಲಿ ಆಗ್ಲೇ ಮಾರ್ಕೆಟ್ ಸಪೋರ್ಟ್ ಹತ್ರ ಬಂದಿದೆ, ಸೊ ಇದು ಇನ್ನೂ ಕೆಳಗಡೆ ಹೋಗಲ್ಲ. ಆಮೇಲೆ ನಿಫ್ಟಿ ನೋಡಿದ್ದಾರೆ, ಸೊ ನಿಫ್ಟಿ ಮಾರ್ಕೆಟ್ ರೆಸಿಸ್ಟೆನ್ಸ್ ಹತ್ರ ಬಂದಿದೆ, ಸೊ ಇಲ್ಲಿ ಕೆಳಗಡೆ ಹೋಗುತ್ತೆ ಅಂತ ಹೇಳಿ ಇಲ್ಲಿ ಸೆಲ್ಲಿಂಗ್ ತಗೊಂಡಿದ್ದಾರೆ. ಸೊ ಈ ಟೈಮಲ್ಲಿ ಏನಾಗಿದೆ ಅಂದ್ರೆ, ಮಾರ್ಕೆಟ್ ಅವ್ರ ಎಸ್ ಎಲ್ ತಿನ್ಕೋತಾ ಮೇಲೋಗಿದೆ. ಅದೇ ಟೈಮಲ್ಲಿ ಯಾರ್ಯಾರು ಬಯರ್ಸ್ ಇಲ್ಲಿ ಬೈ ಮಾಡಿದ್ರು ಅವ್ರದ್ದು ಎಸ್ ಎಲ್ ಎಲ್ಲ ತಿನ್ಕೊಂಡು ಕೆಳಗಡೆ ಬಂದಿದೆ. ಸೊ ಇಲ್ಲಿ ಆಗಿದೇನು, ಕಡೆಗೆ ಯಾರು ಮೇಲ್ ಸೆಲ್ ಮಾಡ್ಬೇಕು ಕೆಳಗಡೆ ಬಾಟಮ್ ಬೈ ಮಾಡ್ಬೇಕಂತ ಅನ್ಕೊಂಡ್ರು ಅವ್ರದೆಲ್ಲ ಎಸ್ ಎಲ್ ಇಟ್ಟಾಯ್ತು. ಸೊ ಇಲ್ಲಿ ರಿಯಲ್ ಆಗಿ ಮನಿ ಮಾಡ್ಕೊಂಡಿದ್ ಯಾರು, ಕಾಸ್ ಮಾಡ್ಕೊಂಡಿದ್ದು ಸ್ಮಾರ್ಟ್ ಮನಿ. ಸೊ ಅವ್ರು ಎಲ್ಲಿ ಈ ತರ ಆಗುತ್ತೆ ಅಂತ ಅವ್ರಿಗೆ ಗೊತ್ತಾಯ್ತು, ಅವ್ರಲ್ಲಿ ಬೈ ಮಾಡಿದ್ದಾರೆ. ಸೊ ಎಲ್ಲಿ ಈ ತರ ಆಗಲ್ಲ ಅಲ್ಲಿ ಸೆಲ್ ಮಾಡಿದ್ದಾರೆ. ಸೊ ಈ ತರ ಮಾಡಿ ಎಸ್ ಎಲ್ ಇಟ್ಟಾಗೋ ಅಡ್ವಾಂಟೇಜ್ ನ ಅವ್ರು ತಗೊಂಡು ಇಲ್ಲಿ ಸ್ಮಾರ್ಟ್ ಮನಿ ದುಡ್ಡು ಮಾಡ್ಕೊಂಡ್ರು. ಸೊ ಇನ್ನೊಂದ್ ವಿಷಯನ ಇಲ್ಲಿ ಹೇಳ್ತೀನಿ ನೋಡಿ ನಿಮ್ಗೆ, ಸೊ ಎಸ್ ಎಲ್ ಹೆಂಗೆ ಸಿಗ್ಬೋದು ಅಂತ. ಸೊ ನಾನ್ ನಿಮ್ಗೆ ಕೇಳ್ತೀನಿ, ಅದ್ ನಿಮ್ಗೆ ಹೆಂಗ್ ಅನ್ಸುತ್ತೆ ಹೇಳಿ. ಸೊ ಇಲ್ಲಿ ಸಪೋಸ್ ಬಯರ್ಸ್ ಎಂಟರ್ ಆಗಿದ್ದಾರೆ, ಇಲ್ಲೊಂದಷ್ಟು ಜನ ಆಗಿರ್ತಾರೆ, ಇಲ್ಲೊಂದಷ್ಟು ಜನ ಆಗಿರ್ತಾರೆ, ಮತ್ತೆ ಇಲ್ಲೊಂದಷ್ಟು ಜನ ಆಗಿರ್ತಾರೆ. ಸೊ ಇವ್ರದ್ದು ಎಸ್ ಎಲ್ ಮಾರ್ಕೆಟ್ ಇಲ್ಲಿ ಸಿಕ್ಬಿಡುತ್ತಾ? ಸೊ ಇಲ್ಲ, ಯಾಕೆಂದ್ರೆ ಬಯರ್ಸ್ ಎಸ್ ಎಲ್ ಯಾವಾಗ್ಲೂ ಕೆಳಗಡೆ ಇರುತ್ತೆ. ಸೊ ಮಾರ್ಕೆಟ್ಗೆ ಇಲ್ಲಿ ಎಸ್ ಎಲ್ ಸಿಗಲ್ಲ. ಸೊ ಅಲ್ಲಿಗೆ ಅದು ಇವ್ರ ಎಸ್ ಎಲ್ ಇಂದ ಹೋಗಿರಲ್ಲ. ಮತ್ತೆ ಏನಾಗಿರುತ್ತೆ, ಯಾಕೆಂದ್ರೆ ನಾನ್ ಹೆಂಗ್ ಕನ್ಸಿಡರ್ ಮಾಡ್ತೀನಿ ಅಂದ್ರೆ ಮಾರ್ಕೆಟ್ ಯಾವಾಗ್ಲೂ ಎಸ್ ಎಲ್ ಇಂದಾನೇ ಮೂವ್ ಆಗುತ್ತೆ. ಸೊ ಎಸ್ ಎಲ್ ಹಿಟ್ ಮಾಡ್ಕೊಂಡೆ ಮಾರ್ಕೆಟ್ ಯಾವಾಗ್ಲೂ ಮೂವ್ ಆಗೋದು ಅಂತ. ಸೊ ಇಲ್ಲಿ ನಾನೇನ್ ಮಾಡ್ತೀನಿ, ಇನ್ನೊಂದ್ ಹೇಳ್ತೀನಿ ನೋಡಿ. ಸಪೋಸ್ ನೀವು ಸೆಲ್ಲರ್ಸ್ನೇ ತಗೊಳ್ಳಿ. ಸಪೋಸಿಂಗ್ ಇಲ್ಲಿ ಸೆಲ್ಲರ್ಸ್ ಇದಾರೆ ಅಂತಾನೆ ತಗೊಳ್ಳಿ. ಸೊ ಇಲ್ಲೆಲ್ಲ ಸೆಲ್ಲರ್ಸ್ ಇದ್ರು. ಸೊ ಸೆಲ್ಲರ್ಸ್ ಇಲ್ಲಿ ಎಷ್ಟೊಂದ್ ಕಡೆ ಇರ್ತಾರೆ ಅಂತ ಅನ್ಕೊಳ್ಳೋಣ. ಸೊ ಅವ್ರ ಎಸ್ ಎಲ್ ಇಲ್ಲಿ ಸಿಕ್ಕಿದ್ಯಾ ಮಾರ್ಕೆಟ್ಗೆ? ಸೊ ಹೌದು, ಸೆಲ್ಲರ್ಸ್ ಎಸ್ ಎಲ್ ಮೇಲ್ಗಡೆ ಇರುತ್ತೆ. ಸೊ ಅದಕ್ಕೆ ಮಾರ್ಕೆಟ್ ಅವ್ರದ್ದು ಎಸ್ ಎಲ್ ಹಿಟ್ ಮಾಡೇ ಮೇಲ್ಗಡೆ ಹೋಗಿರೋದು. ಸೊ ನಾವ್ ಈ ತರ ಕನ್ಸಿಡರ್ ಮಾಡ್ಬೋದಾಗುತ್ತೆ. ಸೊ ನಾನ್ ನಿಮ್ಗೆ ಇನ್ನೊಂದ್ ವಿಷಯ ಹೇಳ್ಬಿಡ್ತೀನಿ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಮಾರ್ಕೆಟ್ ಬ್ರೇಕ್ಔಟ್ ಆಗಿ ವಾಪಸ್ ಕೆಳಗಡೆ ಬಂದಿದೆ. ಸೊ ಈ ತರ ಯಾಕಾಯ್ತು? ಸೊ ನಾನ್ ನಿಮ್ಗೆ ಅವಾಗ ಏನಂದಿದೆ, ಇಲ್ಲಿ ಸ್ಮಾರ್ಟ್ ಮನಿ ದುಡ್ಡು ಮಾಡ್ಕೊಂಡಿದೆ ಅಂತ. ಸೊ ಇದು ಹೆಂಗ್ ಕಾಣಿಸುತ್ತೆ ನೋಡೋರ್ಗೆ, ಬ್ರೇಕ್ಔಟ್ ತರ ಕಾಣಿಸುತ್ತೆ. ಸೊ ಏನಾಗುತ್ತೆ ಇಲ್ಲಿ, ಎಷ್ಟೊಂದ್ ಜನ ಬಯರ್ಸ್ ಬರ್ತಾರೆ. ಸೊ ಈ ಜಾಗದಲ್ಲಿ ಎಷ್ಟೊಂದ್ ಜನ ಬಯರ್ಸ್ ಬಂದು ಅವ್ರ ಎಸ್ ಎಲ್ ನ ಎಲ್ಲಿಡ್ತಾರೆ, ಕೆಲವೊಬ್ಬ ಇಲ್ಲಿರ್ತಾನೆ, ಕೆಲವೊಬ್ರು ಈ ವಿಕ್ ಕೆಳಗಡೆ ನೋಡ್ಕೊಂಡು ಅದ್ರ ಕೆಳಗಡೆ ಬಂದ್ರೆ ಎಕ್ಸಿಟ್ ಆಗ್ತೀನಿ ಅಂತ ಇರ್ತಾರೆ. ಸೊ ಎಷ್ಟೊಂದ್ ಜನ ಒಂದೊಂದ್ ಜಾಗದಲ್ಲಿ ಅವ್ರವ್ರ ಎಸ್ ಎಲ್ ಇಕ್ಕಿದ್ದಾರೆ. ಸೊ ಈ ತರ ಯಾವಾಗ ಮಾರ್ಕೆಟ್ಗೆ ಎಷ್ಟೊಂದೊಂದು ಎಕ್ಸ್ ಎಲ್ ಸಿಕ್ತು, ಸೊ ಅದನ್ನೆಲ್ಲ ಕಟ್ ಮಾಡ್ಕೊಂಡು ಮಾರ್ಕೆಟ್ ಕೆಳಗಡೆ ಮೊಮೆಂಟಮ್ ಕೊಟ್ಟಿದೆ. ಸೊ ನೀವು ಇಲ್ಲಿ ಏನ್ ನೋಡ್ಬೋದು ಅಂದ್ರೆ ಒಂದ್ ಪಾಯಿಂಟ್ ಅಲ್ಲಿ ಎರಡು ಮಾರ್ಕೆಟ್ ಕೆಳಗಡೆ ಬಂದ್ಬಿಟ್ಟಿದೆ. ಸೊ ಈ ಪಾಯಿಂಟ್ ನ ನೀವು ನೋಡ್ಬೋದು, ಮತ್ತೆ ಈ ಪಾಯಿಂಟ್ ನ ನೀವು ನೋಡ್ಬೋದು. ಆಲ್ಮೋಸ್ಟ್ ಒಂದೇ ಟೈಮ್ ಅಲ್ಲಿ ಈ ತರ ಕ್ಯಾಂಡಲ್ ಆಗಿದೆ ಎರಡು ಇಂಡೆಕ್ಸ್ ಅಲ್ಲಿ. ಸೊ ಇಲ್ಲೇನಾಗಿದೆ ಅಂದ್ರೆ, ಸೊ ನಮ್ಗೆ ಗೊತ್ತಿರೋ ಹಾಗೆ ಇಲ್ಲಿ ಎಷ್ಟೊಂದ್ ಜನ ಬೈ ಮಾಡ್ಬೇಕಂತ ಇದ್ರು, ಬಟ್ ಮಾರ್ಕೆಟ್ ಕೆಳಗಡೆ ಬಂದ್ಬಿಡ್ತು. ಸೊ ಇಲ್ಲಿ ಏನಾಗುತ್ತೆ, ಒಬ್ಬ ಯಾರೊಬ್ಬ ಬೈ ಮಾಡಕ್ಕಿದ್ದ, ಬಟ್ ಮಾರ್ಕೆಟ್ ಕೆಳಗಡೆ ಬಂದ್ಬಿಡ್ತು. ಸೊ ಇವಾಗ ಅವ್ನ್ ಪ್ಲಾನ್ ಚೇಂಜ್ ಆಗುತ್ತೆ, ಸೆಲ್ ಮಾಡ್ಬೇಕಂತ ಸ್ಟಾರ್ಟ್ ಮಾಡ್ತಾನೆ. ಸೊ ಇಲ್ಲಿ ಯಾರ್ ಸೆಲ್ ಮಾಡ್ಬೇಕಂತ ಇದ್ದಾನೆ, ಅವ್ನಿಗೆ ಇದೇ ಇಂಡೆಕ್ಸ್ ಅಲ್ಲಿ ಸೆಲ್ ಮಾಡಕ್ ಅವ್ನ್ ಧೈರ್ಯ ಇರಲ್ಲ. ಸೊ ಅವನೇನ್ ಮಾಡ್ತಾನೆ, ಬೇರೆ ಇಂಡೆಕ್ಸ್ ಓಪನ್ ಮಾಡಿ ಅಲ್ಲಿ ಸೆಲ್ ಮಾಡ್ತಾನೆ. ಸೊ ಆ ತರ ಸೆಲ್ ಮಾಡಿದಾಗ ಏನಾಗುತ್ತೆ, ಅವ್ರದ್ದು ಎಸ್ ಎಲ್ ಎಲ್ಲ ಕಂಟಿನ್ಯೂಸ್ ಆಗಿ ಮಾರ್ಕೆಟ್ ಸಿಗ್ತಾ ಹೋಗುತ್ತೆ. ಸೊ ಇಲ್ಲಾಗಿದ್ದು ಅದೇನೆ, ಎಷ್ಟೊಂದ್ ಜನ ಇಲ್ಲಿ ಸೆಲ್ ಮಾಡ್ದಾರ ನಿಫ್ಟಿ ಫಿಫ್ಟಿಲಿ ಸೆಲ್ ಮಾಡಿದ್ದಾರೆ. ಸೊ ಎಷ್ಟೊಂದ್ ಜನ ಬಂದಾಗ ಅವ್ರದ್ದು ಎಸ್ ಎಲ್ ಕೂಡ ಅಕ್ಯುಮುಲೇಟ್ ಆಗ್ತಾ ಹೋಗಿದೆ. ಸೊ ಅದನ್ನೆಲ್ಲ ತಿನ್ಕೊಂಡು ಮಾರ್ಕೆಟ್ ಒಳ್ಳೆ ಸಿ ಮೊಮೆಂಟಮ್ ಕೊಟ್ಟಿದೆ ಇಲ್ಲಿ.
ಹಾಗೆ ನೀವು ಇಲ್ಲಿ ಇನ್ನೊಂದು ಪ್ರಶ್ನೆ ಕೇಳ್ಬೋದು, ಯಾಕೆ ಮಾರ್ಕೆಟ್ ಈ ಪಾಯಿಂಟ್ ಬಂದಾಗ ಎಸ್ ಎಲ್ ಹಂಟಿಂಗ್ ಸ್ಟಾರ್ಟ್ ಆಯ್ತು ಅಂತ. ಸೊ ಅದೆಲ್ಲ ಒಂದ್ ಸೆಂಟಿಮೆಂಟ್ ಇರುತ್ತೆ. ಸೊ ಮಾರ್ಕೆಟ್ ಒಂದ್ ರೇಂಜ್ ತನಕ ತಡೆಯುತ್ತೆ, ಅದಾದ್ಮೇಲೆ ಎಸ್ ಎಲ್ ಹಂಟಿಂಗ್ ಸ್ಟಾರ್ಟ್ ಮಾಡ್ಬಿಡುತ್ತೆ. ಸೊ ಅದೊಂದ್ ಸೆಂಟಿಮೆಂಟ್ ಇರುತ್ತೆ, ಒಂದ್ ಲೆವೆಲ್ ಇರುತ್ತೆ. ಸೊ ಅದ್ರಲ್ಲಿ ಈ ಲೆವೆಲ್ ಆಗಿತ್ತದು. ಸೊ ಇದನ್ನಾದ್ಮೇಲೆ ಮಾರ್ಕೆಟ್ಗೆ ಕಂಟಿನ್ಯೂಸ್ ಆಗಿ ಎಸ್ ಎಲ್ ಸಿಕ್ಕಿದೆ. ಸೊ ಅದಕ್ಕೆ ಮಾರ್ಕೆಟ್ ಈ ಪಾಯಿಂಟ್ ಅಲ್ಲಿ ರಿವರ್ಸಲ್ ಆಗಿದೆ ಅಂತ ಹೇಳ್ಬೋದು. ಸೊ ನೋಡಿ ಫ್ರೆಂಡ್ಸ್, ನಾನು ನಿಮ್ಗೆ ಇನ್ನೊಂದು ವಿಷಯನ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ನೀವು ಇಲ್ಲಿ ನೋಡ್ಬೋದು, ಅದೇ ಚಾರ್ಟ್ ನ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿದೀನಿ. ಸೊ ಬ್ಯಾಂಕ್ ನಿಫ್ಟಿದ್ ಏನಾಗಿದೆ ಅಂದ್ರೆ ಮಾರ್ಕೆಟ್ ಇಲ್ಲೊಂಥರ ಸೈಡ್ ವೇಸ್ ಹೋಗ್ತಾ ಒಂಥರ ಫುಲ್ ವೀಕ್ ಆಗಿ ಕಾಣಿಸ್ತಿದೆ. ಸೊ ಅದೇ ನೀವು ನಿಫ್ಟಿ ಫಿಫ್ಟಿ ನೋಡಿದ್ರೆ ಇದು ಒಂದ್ ಸ್ವಲ್ಪ ಬುಲಿಶ್ ಆಗಿ ಹೋಗ್ತಿದೆ. ಸೊ ಈ ತರ ಯಾಕಾಯ್ತು? ಸೊ ಇದ್ರ ರೀಸನ್ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸೊ ಇಲ್ಲಿ ನೋಡಿ, ಇಲ್ಲಿ ಏನಾಗಿದೆ ಅಂದ್ರೆ ಮಾರ್ಕೆಟ್ ಯಾವಾಗ ಇಲ್ಲಿ ಅಪ್ವರ್ಡ್ ಮೂಮೆಂಟ್ ಬಂತು ನಿಫ್ಟಿ ಫಿಫ್ಟಿಲಿ, ಸೊ ಅದನ್ನ ಯಾರು ಕ್ಯಾಪ್ಚರ್ ಮಾಡಕ್ ಆಗಿಲ್ಲ ಸಡನ್ ಆಗಿ. ಸೊ ಅದೊಂದು ರೀಸನ್ ಇದೆ. ಮತ್ತೆ ಇಲ್ಲಿ ನೀವು ನೋಡ್ಬೋದು ಎರಡು ರೆಡ್ ಕ್ಯಾಂಡಲ್ ಆಗಿದೆ. ಸೊ ಇನ್ನೊಂದ್ ಏನಾಗಿದೆ ಇಲ್ಲಿದ್ರೆ, ಯಾವಾಗ ರೆಡ್ ಕ್ಯಾಂಡಲ್ಸ್ ಬರ್ತಾ ಇತ್ತು, ಸೊ ಅವಾಗ ಎಷ್ಟೊಂದ್ ಜನ ಇಲ್ಲಿ ಸೆಲ್ಲರ್ಸ್ ಎಂಟ್ರಿ ಆಗ್ತಾ ಇದ್ರು. ಸೆಲ್ಲರ್ಸ್ ಎಂಟ್ರಿ ಆಗುವಾಗ ಅಲ್ಲಿ ಏನಾಗ್ತಾ ಇತ್ತು ಅಂದ್ರೆ ಮಾರ್ಕೆಟ್ ಅವ್ರ ಎಸ್ ಎಲ್ ಹಿಟ್ ಮಾಡ್ಕೊಂಡು ಮತ್ತೆ ಮೇಲ್ ಹೋಗ್ತಾ ಇತ್ತು. ಸೊ ಇದೇ ತರ ಸೆಲ್ಲರ್ಸ್ ಎಸ್ ಎಲ್ ಹಿಟ್ ಮಾಡ್ಕೋತಾ ಮಾರ್ಕೆಟ್ ಮೇಲೋಯ್ತು. ಅದೇ ನೀವ್ ಇಲ್ಲಿ ನೋಡ್ಬೋದು, ಇಲ್ಲಿ ಹೆಂಗೆಂಗೆ ಬಯರ್ಸ್ ಬರ್ತಾ ಇದಾರೋ ಅದೇ ತರ ಅವ್ರ ಎಸ್ ಎಲ್ ಹಿಟ್ ಆಗ್ತಾ ಇದೆ. ಸೊ ಇದೊಂಥರ ಫುಲ್ ಫ್ರಾಗ್ಮೆಂಟೆಡ್ ತರ ಕಾಣಿಸ್ತಾ ಇದೆ. ಅಲ್ಟಿಮೇಟ್ಲಿ ಮಾರ್ಕೆಟ್ ಫುಲ್ ವೀಕ್ ಆಗಿ ಹೋಗ್ತಿದೆ. ಸೊ ಈ ತರ ಯಾಕೆ ಇಲ್ಲಿ ಬಯರ್ಸ್ ಬಂದ್ರು ಇದು ಹಿಂಗ್ ಹೋಗ್ತಾ ಇದೆ ಮತ್ತೆ ಇದು ಬುಲಿಶ್ ಆಗಿ ಹೋಗ್ತಾ ಇದೆ, ಇದಕ್ಕೊಂದು ರೀಸನ್ ಇದೆ. ಒಂದ್ ಮೆಂಟಾಲಿಟಿ ಇದೆ ಜನಕ್ಕೆ. ಅದೇನಪ್ಪಾ ಅಂದ್ರೆ ಈ ಬುಲಿಶ್ ಮಾರ್ಕೆಟ್ ಇರುತ್ತೆ ನೋಡಿ, ಅದ್ರಲ್ಲಿ ಬಯರ್ಸ್ ಎಂಟ್ರಿ ಆಗಲ್ಲ. ಅದ್ರ ಬದಲು ಯಾವ ಮಾರ್ಕೆಟ್ ವೀಕ್ ಆಗಿ ಕಾಣಿಸುತ್ತೆ ಸೊ ಅಲ್ಲಿ ಎಂಟ್ರಿ ಆಗ್ತಾರೆ. ಸೊ ಯಾವ್ದ್ ಮುಂಚೆನೆ ವೀಕ್ ಆಗಿ ಹೋಗ್ತಾ ಇರುತ್ತೆ ಮಾರ್ಕೆಟ್, ಅಲ್ಲಿ ಎಂಟ್ರಿ ಆದಾಗ ಏನಾಗುತ್ತೆ, ಅವ್ರ ಎಸ್ ಎಲ್ ಗಳು ಮಾರ್ಕೆಟ್ ಬೇಗ ಸಿಗುತ್ತೆ. ಸೊ ಅದೇ ರೀಸನ್ ನೋಡ್ಬೋದು ನೀವು ಇಲ್ಲಿ ಮತ್ತೆ ಎಲ್ಲ ಎಸ್ ಎಲ್ ಹಿಟ್ ಆಗಿ ಮತ್ತೆ ಮಾರ್ಕೆಟ್ ಕೆಳಗಡೆ ಬರ್ತಾ ಇರುತ್ತೆ. ಅವ್ರು ಯಾರು ಇದನ್ನ ಥಿಂಕ್ ಮಾಡಲ್ಲ. ಯಾಕೆ ಅಂದ್ರೆ ಮಾರ್ಕೆಟ್ ಅವ್ರೇನ್ ಥಿಂಕ್ ಮಾಡ್ತಾರೆ ಅಂದ್ರೆ ಕೆಳಗಡೆ ಇದ್ದಾಗ ಅಷ್ಟೇ ನಾವು ಬೈ ಮಾಡ್ಬೇಕು, ಸೊ ಇದಾಗ್ಲೇ ಮೇಲ್ಗಡೆ ಹೋಗಿದೆ, ಇಲ್ಲಿ ಯಾಕೆ ಬೈ ಮಾಡ್ಬೇಕಂತ. ಸೊ ಅದಕ್ಕೆ ಇದನ್ನ ನೋಡಿ ಎಷ್ಟೊಂದ್ ಜನ ಬೈ ಮಾಡಿದ್ದಾರೆ. ಆದ್ರೆ ಇಲ್ಲಿ ಎಲ್ಲಾರ ಎಸ್ ಎಲ್ ಹಿಟ್ ಆಗ್ತಾ ಹೋಗ್ತದೆ. ಮತ್ತೆ ಇನ್ನೊಂದ್ ವಿಷಯ ಅವತ್ ಏನ್ ನಡೀತಾ ಇತ್ತಂದ್ರೆ, ಅವತ್ತು ಬಜೆಟ್ ಬಗ್ಗೆ ಒಂದ್ ನ್ಯೂಸ್ ಇತ್ತು. ಸೊ ಅದ್ರಲ್ಲಿ ಏನಂತ ಇದ್ರಂದ್ರೆ, ಸೊ ಮಾರ್ಕೆಟ್ ಮೇಲೆ ಹೋಗುತ್ತೆ ಇವತ್ತು ಅಂತ ಎಷ್ಟೊಂದು ಮಾತ್ ನಡೀತಾ ಇತ್ತು. ಸೊ ಅದನ್ನ ನೋಡ್ಕೊಂಡ್ ಜನ ಏನ್ ಅನ್ಕೊಂಡಿದ್ರೆ, ಸೊ ಮಾರ್ಕೆಟ್ ಹೆಂಗಿದ್ರು ಮೇಲೆ ಹೋಗುತ್ತೆ, ಈಗ್ಲೇ ಬೈ ಮಾಡ್ಬೇಡ ಅಂತ ಹೇಳಿ ಬೈ ಮಾಡಿದ್ದಾರೆ. ಸೊ ಇಲ್ಲಿ ನೀವು ನೋಡ್ಬೋದು, ಬೈ ಮಾಡ್ದಂಗೆ ಮಾರ್ಕೆಟ್ ಅವ್ರದ್ದೆಲ್ಲಾ ಎಸ್ ಎಲ್ ಹಿಟ್ ಮಾಡ್ತಾ ಬಂದಿದೆ. ಸೊ ಈ ತರ ಎಷ್ಟೊಂದು ವಿಷಯ ಮ್ಯಾಟರ್ ಆಗುತ್ತೆ, ಎಸ್ ಎಲ್ ಹಂಟಿಂಗ್ ಇಷ್ಟ್ ರೀತಿ ಎಲ್ಲ ಆಗುತ್ತೆ. ಸೊ ಇನ್ನೊಂದ್ ಸ್ವಲ್ಪ ಟೈಮ್ ಇದ್ದಿದ್ರೆ ನಿಮ್ಗೆ ಇನ್ನೂ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತಾ ಇದೆ. ಬಟ್ ಹೋಪ್ಫುಲಿ ನಾನು ನಿಮ್ಗೆ ಹೇಳಿದೆಲ್ಲ ನಿಮ್ಗೆ ಅರ್ಥ ಇರುತ್ತೆ. ಎಸ್ ಎಲ್ ಹಂಟಿಂಗ್ ಬಗ್ಗೆ ಸ್ವಲ್ಪನಾದ್ರೂ ನಿಮ್ಗೆ ಅರ್ಥ ಇರುತ್ತೆ ಅಂತ ನಾನು ಅನ್ಕೊಂಡಿದೀನಿ. ಸೊ ಇದೇ ತರ ನಮ್ ವಿಡಿಯೋಸ್ ನ ನೋಡ್ತಾ ಇರಿ, ನಮ್ಗೆ ಸಪೋರ್ಟ್ ಮಾಡ್ತಾ ಇರಿ. ನಾವು ಇದೇ ತರ ಇನ್ನೂ ಇನ್ಫಾರ್ಮೇಟಿವ್ ಟ್ರೇಡಿಂಗ್ ರಿಲೇಟೆಡ್ ವಿಡಿಯೋಸ್ ನ ತರ್ತಾ ಇರ್ತೀವಿ. ಧನ್ಯವಾದಗಳು ಫ್ರೆಂಡ್ಸ್.